ಶಾಲಾ ಕಟ್ಟಡ ರಾತ್ರಿ ಕುಸಿತ ತಪ್ಪಿದ ದೊಡ್ಡ ಅನಾಹುತ. ಹೌದು ವೀಕ್ಷಕರೇ, ಈ ಘಟನೆ ನಡೆದಿದ್ದು ಎಲ್ಲಿ ಅನ್ನುತ್ತೀರಾ? ಹಾಗಾದರೆ ಕೇಳಿ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಭೀಮಾನಗರದ ಸರ್ಕಾರಿ ಶಾಲೆಯ ಮೇಲ್ಛಾವಣಿಯು ಮುಂದಿನ ಭಾಗವು ರಾತ್ರಿ ಸಂಪೂರ್ಣವಾಗಿ ಕುಸಿದು ಬಿದ್ದಿದ್ದು, ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಭಾರೀ ಅನಾಹುತದಿಂದ ಪಾರಾಗಿದ್ದಾರೆ. ಒಂದು ವೇಳೆ ಈ ಘಟನೆಯು ಶಾಲೆ ನಡೆದಿರುವ ಸಮಯದಲ್ಲಿ ಹೀಗಾದರೆ ಯಾರು ಜವಾಬ್ದಾರರು? ಮುಖ್ಯೋಪಾಧ್ಯಾಯರೋ ಅಥವಾ ಮೇಲಾಧಿಕಾರಿಗಳೋ? ಯಾರಿಗೆ ಹೊಣೆಗಾರರಾಗಿ ಮಾಡಬೇಕು ಎಂಬ ಪ್ರಶ್ನೆ ಮೂಡುತ್ತದೆ. ಈ ಶಾಲೆಯಲ್ಲಿ ಒಟ್ಟು 120 ವಿದ್ಯಾರ್ಥಿಗಳು ಓದುತ್ತಿದ್ದು, 6 ಕೋಣೆಗಳಿದ್ದರೂ ಅವು ಹೆಸರಿಗೆ ಮಾತ್ರ, ಕಾಗದ ಪತ್ರದಲ್ಲಿ ಮಾತ್ರ ಅದನ್ನು ನೋಡಲಾಗುತ್ತದೆ. ಆದರೆ ಕೇವಲ ಒಂದು ಕೋಣೆ ಮಾತ್ರ ಉಪಯೋಗಿಸಲು ಯೋಗ್ಯವಾಗಿದೆ. ಹಾಗಾದರೆ ಇಲ್ಲಿಯವರೆಗೆ ಯಾರೂ ಇದರ ಕಡೆ ಏಕೆ ಗಮನ ಹರಿಸಲಿಲ್ಲ ಎಂಬುವುದು ಸೋಜಿಗದ ಪ್ರಶ್ನೆಯಾಗಿ ಉಳಿದಿದೆ. ಕಟ್ಟಡದ ಗೋಡೆಗಳು ಬಿರುಕು ಬಿಟ್ಟಿವೆ. ಶಾಲಾ ಕೋಣೆಗಳ ಮೇಲ್ಛಾವಣಿ ಅಲ್ಲಲ್ಲಿ ಕಡಿದು ಬಿದ್ದಿವೆ. ಶಾಲೆ ಕಟ್ಟಡವು ಅತ್ಯಂತ ಶಿಥಿಲಾವಸ್ಥೆಯ ಸ್ಥಿತಿಯಲ್ಲಿದೆ. ಇಂತಹ ಶಾಲಾ ಕೋಣೆಗಳಲ್ಲಿ ಹಳೆಯ ಹಾಗೂ ದುರ್ಬಲವಾದ ಕಟ್ಟಡದಲ್ಲಿ ದಿನಾಲು ನೂರಾರು ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗವನ್ನು ಮುಂದುವರಿಸುತ್ತಿದ್ದಾರೆ. ಹಾಗಾದರೆ ಶಾಲಾ ಕಟ್ಟಡಕ್ಕಾಗಿ ಬರುವ ಹಣ ಎಲ್ಲಿಗೆ ಹೋಯಿತು ಅಥವಾ ಅನುದಾನವೇ ಬಂದಿಲ್ಲವೋ ಎಂಬುದು ತಿಳಿಯದಂತಾಗಿದೆ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಯಾವಾಗ ಕಟ್ಟಡ ಕುಸಿಯುತ್ತದೆಯೋ ಎಂಬ ಭಯದಲ್ಲಿ ಕಾಲ ಕಳೆಯುತ್ತಿದ್ದಾರೆ ಮತ್ತು ಶಿಕ್ಷಕರು ಪಾಠ ಮಾಡುತ್ತಿದ್ದಾರೆ, ವಿದ್ಯಾರ್ಥಿಗಳು ಆ ಪಾಠವನ್ನು ಕಲಿಯುತ್ತಿದ್ದಾರೆ. ಹಾಗಾದರೆ ಈ ವಿಷಯವನ್ನು ಮುಖ್ಯೋಪಾಧ್ಯಾಯರಿಗೆ ವಿಚಾರಿಸಿದಾಗ ಈ ಸಮಸ್ಯೆಯನ್ನು ಬಗೆಹರಿಸಲು ನಾವು ಸಂಬಂಧಪಟ್ಟ ನಮ್ಮ ಇಲಾಖೆಯ ಮೇಲಾಧಿಕಾರಿಗಳಿಗೆ ಈಗಾಗಲೇ ತಿಳಿಸಲಾಗಿದೆ ಎಂದು ಹೇಳಿದರು. ಹಾಗಾದರೆ ಮೇಲಾಧಿಕಾರಿಗಳು ಈ ವಿಷಯ ಕುರಿತು ಏಕೆ ಸುಮ್ಮನಾಗಿದ್ದಾರೆ? ಆ ದೇವರಿಗೆ ಗೊತ್ತು. ಒಟ್ಟಿನಲ್ಲಿ ಈ ವಿಷಯ ಕುರಿತು ಊರಿನ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು ಹಾಗೂ ಜನಪ್ರತಿನಿಧಿಗಳು ಈ ಸಮಸ್ಯೆಗೆ ಸಂಬಂಧಿಸಿದ ಮೇಲಾಧಿಕಾರಿಗಳು ಶೀಘ್ರವಾಗಿ ಪರಿಹಾರ ಕಂಡುಕೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನಾದರೂ ಇದಕ್ಕೆ ಸಂಬಂಧಿಸಿದ ಮೇಲಾಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರೋ ಅಥವಾ ಇಲ್ಲವೋ ವೀಕ್ಷಕರೇ ಕಾಯ್ದು ನೋಡಬೇಕು.
ಕಟ್ಟೆ ಬಿದ್ದು ಬಿದ್ದೆ ಆನೆ ಕುಂದ್ರದಿತ್ತು ನಾನು ರಾತ್ರಿ ಎಲ್ಲ ಬಿದ್ದಿತ್ತ ಹೊರಗೆ ಅಲ್ಲಿ ಮನೋರಾಜ ಹಾ ಬಂದ್ ಮಾಡಿ. ಪಾಸ್. ಬರೀ ಎಟ್ಟಿನ ಬಿದ್ರೆ ಏನಾಗುತ್ತೆ? ಅದು ಮರ್ಬಿಟ್ಲಿ ನಿಂತಕ್ರ ಬರೀ ಇಟ್ಟೆ ಕಲ್ಲಿ ಹೊಡೆದ್ರೆ ಈ ನಮೂನೆ ಆಗ್ತದ.
ಎಲ್ಲ ಬಿಲ್ಡಿಂಗ್ ಅದಾವ್ರಿ, ಬ್ಯಾರೆ ಆಗ್ತದ್ರಿ.
ಒಟ್ಟು ನಾಶ ಆಗ್ಯಾವ ಬಿಲ್ಡಿಂಗ್ನಾಗ ಏನೋ ಇಲ್ಲಿ.
ಏನೇ ಇಲ್ರಿ, ಭಾಳ ವರ್ಷದಿಂದ
ಅದು ಅಂಗಡಿ ಭಾಳ ಹೋಗಿದ್ರಿ ಎಲ್ಲಕ್ಕಿಂತ.
ಕೆಳಗಿನೆಲ್ಲ ಇದಾಗ್ಯಾವ, ಸುಟ್ಟಾವ್ರಿ. ಮಳೆಗಾಲಕ್ಕೆ ಎಲ್ಲಿ ಪದರ
ಈಗ ನೋಡು ಇದು.
ಅದ ತಗೋರಿ.
ನಮ್ಮದು.
ಇಲ್ಲಿ ನಮ್ಮ ಸರ್ ಅದಾರ, ತಡಿ ಕೊಡ್ತೀನಿ ಅವ್ರಿಗೆ, ಅವ್ರಿಗೆ ಕೇಳಿ.
ನಮಸ್ಕಾರ.
ಅವ್ರ ರೇಂಜ್ ನೋಡಿ ಚೇಂಜ್ ಮ್ಯಾಗ ಬರ್ತದ್ರಿ. ಅವ್ರು ಒಂದ್ ಸ್ವಲ್ಪ ಹೆಚ್ಚಿಗೆ ಅಮೌಂಟ್ ತೊಗೋಬೇಕಂತೇಳಿ ಅವರು ಒಮ್ಮೆ ರೊಕ್ಕ ತೊಗೋಬೇಕಂತೇಳಿ ಮಾರಾಟ ಮಾಡಿರ್ತಾರೆ. ನನಗೆ ತಿಂಗಳ 30,000 ರೂಪಾಯಿನೇ ಸಾಕಪ್ಪ, ನಾವು ಉಳ್ಕಿದ ಇನ್ನೊಂದು 20,000 ಹೆಚ್ಚಿಗೆ ಬರ್ತೈತಂದ್ರು. ಅಲ್ಲಿ ಮುರಿದು ಹಾಕಿ ಒಮ್ಮೆ ರೊಕ್ಕ ತೊಗೊಂಡು ಮನೆಗೆ ಕಟ್ಟಂತ ಹಿಂಗೂ ಒಂದು ಪ್ಲ್ಯಾನ್ ಇರ್ತದೆ. ಈಗ ಏಟ್ಸ್ ಪೇ ನೈ ಮಾಡಿ.
ಕಾಲೇಜ್.